ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somu Lamani, Sri Vishwashakti natural healing centre. ಇವತ್ತು ನಾವು ದಾವಣಗೆರೆ ಹತ್ರದಿಂದ 20 ಕಿಲೋಮೀಟರ್ ದೂರದಲ್ಲಿರುವ ಮಲ್ನಾಯಕನಹಳ್ಳಿ ಹತ್ರ ಬಂದಿದ್ದೀವಿ. ಮಲ್ನಾಯಕನಹಳ್ಳಿ ಹತ್ರ ಏನಪ್ಪ ವಿಶೇಷ ಅಂದರೆ, ಇಲ್ಲಿ ಐಕಾಂತಿಕ ಅಂತ ಒಂದು ಆರ್ಗ್ಯಾನಿಕ್ ಫಾರ್ಮ್ ಇದೆ. ಇದ್ರದ್ದು ಓನರ್ ಬಂದ್ಬಿಟ್ಟು ರಘುರಾವ್ ಅಂತ. ಮೊದಲನೇದಾಗಿ ಆರ್ಗ್ಯಾನಿಕ್ಸ್ ಅಂತ ಏನಂದರೆ, ಇಲ್ಲಿ ನೋಡಿ ಎಲ್ಲರೂ ಸ್ಲಿಪ್ಪರ್ ಬಿಟ್ಟು ಹೋಗ್ತಾ ಇದ್ದಾರೆ. ಇಲ್ಲಿ ತೋಟದಲ್ಲಿ ಸ್ಲಿಪ್ಪರ್ ಹಾಕ್ಕೊಂಡು ಹೋಗೋ ಹಾಗಿಲ್ಲ. ಹಾಗಾಗಿ ಎಲ್ಲರೂ ಇಲ್ಲಿಂದ ಬೇರೆ ಬೇರೆ ಕಡೆಯಿಂದ ಎಲ್ಲರೂ ಬಂದು ಈ ತೋಟವನ್ನು ವಿಸಿಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರತಿಯೊಂದು ಆರ್ಗ್ಯಾನಿಕ್ ವಸ್ತುಗಳು ಸಿಗುತ್ತೆ. ಇದು ಎಂಟ್ರೆನ್ಸು ನಾವಿರೋದು. ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು. ನಿಮ್ಮ ಹೆಸರನ್ನೆಲ್ಲ ಬರೆದ್ರೆ ಐಕಾಂತಿಕ ಅಂತ ಒಂದು ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡ್ತಾರೆ ಅವರು.
ಚಿಕ್ಕವರಿದ್ದಾಗೆಲ್ಲ ತೋಟ ಮಾಡಿದ್ವಿ.
ಅಲ್ಲಿಂದ ಇಲ್ಲಿ ಪ್ರತಿಯೊಂದು ಆಹಾರನೂ ಆರ್ಗ್ಯಾನಿಕ್ ಆಗಿದೆ. ಸೋಪ್ನಿಂದ ಹಿಡಿದು
ಚಪ್ಪಲ್ ಹಾಕೊಂಡು ಹೋಗಂಗಿಲ್ಲ ಒಳಗೆ.
ಅದೇ ಇದು ಮ್ಯಾಪಲ್ಲಿ ರೂಟ್ ಮ್ಯಾಪ್ ಗ್ರೂಪಲ್ಲಿ ಹಾಕಿದ್ದಾರೆ.
ನಮ್ಮ ಪುರಾತನದ ಒಂದು ವಿಶೇಷತೆ ನಾವೀಗ ವಾಪಸ್ ತಗೊತಾ ಇದ್ದೀವಿ.
ಬೆಳಗ್ಗೆ ಯಾರೋ ಕೇಳಿದ್ದಾರೆ, ಅದಕ್ಕೆ ಫುಲ್ ಡೀಟೇಲ್ ಕೊಟ್ಟರು. ಒಂದು ಹಾಕಿದ್ದಾರೆ ಹರಿಹರ ಮಲೆಬೆನ್ನೂರು ಕಡೆಯಿಂದ ಹಾಕಿದ್ದಾರೆ. ಇನ್ನ ಈ ಎಲ್ಲ ಸೈಡಿಂದ ಕವರ್ ಆಗುತ್ತಲ್ಲ.
ಅಂದರೆ ಈಗ ಮಾಡ್ರನ್ ಎಲ್ಲ ನಾವು ಈಗ ಮಾಡ್ರನ್ ಯುಗದಲ್ಲಿ ಏನಿದ್ದೀವಿ ಅದರಿಂದ ವಾಪಸ್ ಬರಬೇಕು.
ಅಲ್ಲ, ಒಂದೊಂದು ದಿಕ್ಕಿನಲ್ಲಿ ಒಬ್ಬರು ಇರ್ತಾರೆ. ಅದೇ ಅದು ಹಳ್ಳಿಗಳಲ್ಲಿ ಬಂದ್ರೆ ಸ್ವಲ್ಪ ಅವರು ಗ್ರೂಪಲ್ಲಿ ಒಂದು ಮಾಹಿತಿ
ನೋಡಿ, ಇಲ್ಲಿ ಎಲ್ಲ ಥರದ್ದು ಹಣ್ಣುಗಳು ಸಿಗುತ್ತೆ.
ಇನ್ನೊಂದು ಹತ್ರ ಇರೋಂಥ ಊರು ಮಲ್ಲಾಯಕನಹಳ್ಳಿ ಅಂತ.
ಹಾಕ್ಬಿಟ್ರೆ ಈಸಿ ಆಗುತ್ತೆ.
ಎಲ್ಲ ಥರದ ಹಣ್ಣು,
ಇಲ್ಲ, ನನ್ಗೇನ್ ಸಮಸ್ಯೆ
ಬೂದಾಳು ಮಲ್ಲಾಯಕನಹಳ್ಳಿ ಎರಡು ಊರ.
ಸುವರ್ಣರೇಖಾ, ನಾರು ರಸ, ದುಂಡು ರಸ, ಬಗಿನವಲ್ಲಿ, ಪೆದ್ದ ಗೋವಾ, ಚಿನ್ನ ಗೋವಾ.
ಅಲ್ಲೊಂದು ಹಳ್ಳಿಲಿ ಕೇಳೋದು ಸಂಕ್ಲಿಪುರ ಅಂತ, ನಮ್ಗೆ ಅದು ಗೊತ್ತೇ ಇಲ್ಲ. ಅದೇ ಅದೇ ಗೊತ್ತಾಯ್ತು, ಅದೇ ಸಮಸ್ಯೆ.
ಇದೇ ಥರ ಇಲ್ಲಿ ನೋಡಲ್ಲೇ ಒಂದು ಸಂತೋಷವಾಗಿದೆ ನೋಡೋದಕ್ಕೆ.
ಅಲ್ಲ, ಕತ್ಲಲ್ಲಿರೋ ಇದು ಎಲೆ ಮರ ಕಾಯಿ ಆಗ್ಬಿಡ್ತು.
ಚಕ್ಕೋತ ಇದೆ,
ಪ್ರಚಾರ ಜಾಸ್ತಿ ಕೊಟ್ಟರು ಕಷ್ಟ.
ಬಾಳೆಹಣ್ಣು. ಈ ಬಾಳೆಹಣ್ಣು ತಿನ್ನೋದ್ರಿಂದ ಕಫ ಆಗೋದಿಲ್ಲ, ಶುಗರ್ ಪೇಷಂಟ್ ಕೂಡ ತಿನ್ಬೋದು.
ಹೋಬಳಿ ಬರೋರಿಗೆ
ಹಾಗಾಗಿ ಇದು ಒಂದು ಒಳ್ಳೆ. ಇವತ್ತು ಭಾನುವಾರ ದಿವಸ ನಾನು ಖಾಲಿ ಇದ್ದೆ. ನನ್ನ ಹೀಲಿಂಗ್ ಸೆಂಟ್ರನ್ನ ಕ್ಲೋಸ್ ಮಾಡೋಣ ಅಂತ ಯಾರೋ ಒಬ್ಬರು ಫೋನ್ ಮಾಡಿದ್ರು ನನಗೆ, ಸ್ಫಟಿಕ ಅಂತ ನಮ್ಮವರು. ಅವ್ರು ಫೋನ್ ಮಾಡಿಬಿಟ್ಟು ಪ್ಲ್ಯಾನ್ ಮಾಡೋಣ ಅಂತ ಹೇಳಿದರು. ನೋಡಿ, ನಾವೆಷ್ಟು ಪುಣ್ಯ ಮಾಡಿದ್ದೀವಿ ಅಂದರೆ ಈ ಥರ ನಮ್ಮದು ಜೀವನದಲ್ಲಿ ಸಿಗುತ್ತೆ ಇಲ್ಲ ಅಂತ ಅಂದ್ಕೊಂಡಿದ್ವಿ. ರೈತ ಬಾಂಧವರು ಮತ್ತೆ ಈಗ ಸಾವಯವ ಕೃಷಿಯತ್ತ ಮುಖ ಮಾಡಿದ್ದಾರೆ. ಹಾಗಾಗಿ ನಮ್ಮ ಸಂಸ್ಕೃತಿಯನ್ನು ಬೆಳೆಸ್ತಾ ಇರೋ ಇವರಿಗೆ ಅನಂತ ಕೋಟಿ ಧನ್ಯವಾದಗಳು. ನೋಡಿ, ಡಿಸೈನ್ ಸ್ಟುಡಿಯೋ ಇದು ಮಣ್ಣಿನಿಂದ ಮಾಡಿದ್ದು. ಅಡೋಬ್ ವಾಲ್ ಮಣ್ಣಿನಿಂದ, ಲ್ಯಾಟ್ರಲ್ ವಾಲ್, ಸ್ಟೋನ್ ವಾಲ್. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ಎರಡು ಕಣ್ಣು ಸಾಲದು ಇಲ್ಲಿ.
ಇಲ್ಲಿ ಗಾಣದ ಎಣ್ಣೆ ಇದೆ, ಕೋಲ್ಡ್ ಪ್ರೆಸ್ಸಿಂಗ್ ಆಯಿಲ್. ನಾ ಹೇಳಿದ್ನಲ್ಲ, ಇದ್ರ ಓನರ್ ರಾಘವ್ ಅಂತ. ಅವರು MBA graduated. ಅವ್ರ ಮನೆ ಇದು. ಅವ್ರ ಮನೆಯಲ್ಲಿ ಯಾವುದೇ ಥರದ ಕೆಮಿಕಲ್ ಸೋಪ್ ಕೂಡ ಯೂಸ್ ಮಾಡೋಂಗಿಲ್ಲ. ಅವರು ಗ್ರ್ಯಾಜುಯೇಟ್ ಆದರೂ ಪುರಾತನ ಆರ್ಗ್ಯಾನಿಕ್ಕಿಗೆ ಹೋಗಿದ್ದಾರೆ.
ಚೂರು ಕಾಸ್ಟ್ಲಿ ಇರ್ತದೆ. ನಿಮಗೆ ಬೇಕಾ ನಿಮಗೆ?
ಇಲ್ಲಿ ಆರ್ಗ್ಯಾನಿಕ್ಸ್ ರೈಸ್ ಸಿಗುತ್ತೆ. ಕಂದು ಅಕ್ಕಿ, ಕಪ್ಪು ಅಕ್ಕಿ, ಬ್ಲ್ಯಾಕ್ ರೈಸ್ ಮತ್ತು ದೇಸಿ ಬಾಸ್ಮತಿ ಅಕ್ಕಿ ಅಂತ.
ಹಲೋ, ಹಾ,
ಇಲ್ಲೆಲ್ಲ ಆರ್ಗ್ಯಾನಿಕ್ ಇರೋದ್ರಿಂದ.
ಇವಾಗ ಯಾವ ಸಂತಿ ಅಲ್ಲ? ಹೌದಾ? ಅಲ್ಲ, ಇವಾಗ ಅವ ಅಜ್ಜನೇ ಆ ಒಣನಿಗೆ ಬಂದ ದುಡ್ಡು ಕೊಟ್ಟಿಲ್ಲ ಹೋಗನ್ನ ಅಂತ ಬಂದು
ಸರ್, ಆಂಜನೇಯವರು ಅಂತ ಎಲ್ಲಿ ಸಿಗ್ತಾರಂದ್ರಿ?
ಜಲ್ದಿ ಬಾ ಇಲ್ಲಿ. ಇಲ್ಲೆಲ್ಲ ನಾನು ಅಲ್ಲಿ ಕಾಯಿಸಲ್ಲ ಗದಗ.
ಕುಂಬಳೂರಿನಾಗ ಸಿಗ್ತಾರೆ, ಇಲ್ಲಿರಲ್ಲ.
ಓ,
ಇಲ್ಲ.
ನೋಡಿ, ಕಂಚಿಕಾಯಿ, ಮದಾಲ, ಗಜನಿಂಬೆ, ಮೋಸಂಬಿ, ಕೇಸರಿ ಮಾವಿನ ಹಣ್ಣು, ತೋತಾಪುರಿ ಮಾವಿನ ಹಣ್ಣು, ಗುಂಡು ರಸ.
ಅದರಲ್ಲೇನಾ? ಇಲ್ಲ, ಅಲ್ಲಿ ಬ್ಯಾಗ್ ಇದೆ, ಒಂದು ಬ್ಯಾಗ್ ಕೊಡ್ರಿ ಅದು.
30 ರುಪೀಸ್. ಇಲ್ಲ, ಲಾಸ್ಟ್ ಟೈಮ್ ಮಂತ್ರಿ
ಇವೆಲ್ಲ
ರೀಸೆಂಟಾಗಿ ನೋಡಿದಂಗೆ ಜ್ಞಾಪಕ ಆಯಿತು.
ಶೇಂಗಾ ಚಟ್ನಿ ಮತ್ತು ಇವೆಲ್ಲ ಬೇಳೆಗಳು ಎಲ್ಲ ಇದಾವಲ್ಲ, ಎಲ್ಲ ಆರ್ಗ್ಯಾನಿಕ್ಸ್ ಇದೆ.
ತೊಗರಿಬೇಳೆ 5 ಕಿಲೋ 9 ಅಲ್ಲ?